ಡಾಕ್ಟರ್ GK Bhat ಅಂತ ಹೇಳಿ, ಸಂಕಪಟ್ಲು ಡಾಕ್ಟರ್ ಗೋಪಾಲಕೃಷ್ಣ ಭಟ್ ಅಂತ ಹೇಳಿ, ಅವರು IMA medical, IMA ಅಂತ ನಿಮಗೆಲ್ಲ ಗೊತ್ತಲ್ಲ, ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನಲ್ಲಿ he is the district coordinator ಆಗಿ, IMA representative ಆಗಿ ಇಲ್ಲಿದ್ದಾರೆ. ಮತ್ತು ಡಾಕ್ಟರ್ ರಾಜಲಕ್ಷ್ಮಿ NK ಅಂತ ಹೇಳಿ, she is a retired teacher, social activist ಹಾಗೂ writer and very well known in her field. ನನ್ನ ಹಸ್ಬೆಂಡ್ ಡಾಕ್ಟರ್ ಸುಬ್ರಹ್ಮಣ್ಯ ಭಟ್ ಅಂತ ಹೇಳಿ, ನಮ್ಮ ಜಾರ್ಜಿಯಾ ಸ್ಟೇಟಲ್ಲಿ ಅವರು ಸ್ಟೇಟ್ ಮೆಂಬರು, ಅಲ್ಲಿ ಜಾರ್ಜಿಯಾ ಮೆಡಿಕಲ್ ಲೈಸೆನ್ಸಿನ ಸ್ಟೇಟ್ ಬೋರ್ಡ್ ಮೆಂಬರ್ ಆಗಿದ್ದರು. ನಾನು ಅಟ್ಲಾಂಟದಲ್ಲಿ ನಾನು ವೈದ್ಯರು, ಅದರ ಜೊತೆಯಲ್ಲಿ ತುಂಬ ಬೇರೆ ಬೇರೆ ಆರ್ಗನೈಸೇಷನಲ್ಲಿ ನಾನು ಭಾಗವಹಿಸಿದ್ದೇನೆ. ನನಗೆ ಕನ್ನಡ ಅಂದರೆ ತುಂಬ ಪ್ರೇಮ, ಪ್ರೀತಿ. ಹಾಗಾಗಿ ನಾವು ಇದಕ್ಕೋಸ್ಕರವಾಗಿ ನಾವಿಕ ಅನ್ನೋ ಈ ಸಂಸ್ಥೆಗೆ ಸೇರಿಕೊಂಡಿದ್ದೇನೆ. ಇದರ ಹೆಸರು ನಾವು ವಿಶ್ವ ಕನ್ನಡಿಗರು ಅಂತ ಹೇಳಿ. ನಾನು ಬ್ರೀಫ್ ಆಗಿ ಇದನ್ನು ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತೇನೆ. 2009ರಲ್ಲಿ ನಾರ್ತ್ ಅಮೆರಿಕ ಕನ್ನಡ ಅಸೋಸಿಯೇಷನ್ ಅಂತ ಶುರು ಆಯಿತು. ಸಂಬಂಧವನ್ನು ನಮ್ಮ ಭಾರತದ ಜೊತೆಗೆ ಅಮೆರಿಕದ ಸಂಬಂಧನು ಕನ್ನಡದ ಮೂಲಕ, ಕನ್ನಡ ಭಾಷೆಯ ಮೂಲಕ, ಕನ್ನಡ ಪರಂಪರೆ ಮೂಲಕ, ಕನ್ನಡದ ಸಾಹಿತ್ಯ ಸೊಗಸಾದ ಮೂಲಕ, ಸಾಹಿತ್ಯದ ಮೂಲಕ ಮತ್ತು ಸಮಾಜ ಸೇವೆಯ ಮೂಲಕ ಜಾಯಿಂಟ್ ಆಗಿ ಬಾಂಧವ್ಯ ಇಟ್ಕೊಳ್ಳುವ ಅನ್ನುವ ವಿಧಾನದಿಂದಾಗಿಯೇ ಈ ನಾವಿಕ ಸಂಸ್ಥೆ ಶುರುವಾಗಿದೆ. ತುಂಬ ಜನ ಅಧ್ಯಕ್ಷರಾಗಿದ್ದರು. ನಾನು 9ನೇ ಅಧ್ಯಕ್ಷರು. ನನಗೆ 2 ವರ್ಷದ ಟರ್ಮ್ ಇದೆ. ಈ 2 ವರ್ಷದಲ್ಲಿ ನಾವೇನು ಮಾಡ್ತೇವೆ ಅಂದರೆ ತುಂಬ ಆನ್ಲೈನ್ ಝೂಮ್ ಮೀಟಿಂಗ್ ಮಾಡ್ತೇವೆ. ಅದರಲ್ಲಿ ಮೆಡಿಕಲ್ ಫಾರಮ್ ಮಾಡ್ತೇವೆ, ಬಿಸ್ನೆಸ್ ಫಾರಮ್ ಮಾಡ್ತೇವೆ, ಸಾಹಿತ್ಯಕ್ಕೆ ಫಾರಮ್ ಮಾಡ್ತೇವೆ, ಸೈನ್ಸ್ ಫಾರಮ್ ಮಾಡ್ತೇವೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಫಾರಮ್ ಮಾಡ್ತೇವೆ. ಇದನ್ನು ನಾವು ಪರಸ್ಪರ ಬೇರೆ ಬೇರೆ ದೇಶಗಳ ಜೊತೆ ಹಂಚ್ಕೊಳ್ತೇವೆ. ಇದು ಇಂಡಿಯಾದಿಂದ, ಭಾರತದಿಂದಲೂ ನಾವು ಮತ್ತು ಅಮೆರಿಕಕ್ಕೂ ಹಂಚ್ಕೊಳ್ತೇವೆ. ಅದರ ಜೊತೆಲಿ ನಾವು ವಿಶ್ವ ವಿಶ್ವ ಅಂತ ಹೇಳಿ, ವಿಶ್ವ ವಿಶ್ವ ಅಂತಂದ್ರೆ ಗ್ಲೋಬಲ್ ಅಲ್ಲ, ಹಾಗಾಗಿ ನಾವು ಬೇರೆ ಬೇರೆ ಊರುಗಳಲ್ಲಿ, ಬೇರೆ ಬೇರೆ ಕಂಟ್ರಿಗಳಲ್ಲಿ ಕೂಡ ನಾವು ಇದನ್ನು ಹಂಚ್ಕೊಳ್ತೇವೆ. ಹಾಗಾಗಿ ನಾವೇನು ಮಾಡ್ತೇವೆ, ಪಾಸ್ಟ್ 4-5 ಇಯರ್ಸಿಂದ ಬೇರೆ ಬೇರೆ ಕಂಟ್ರಿಗಳಲ್ಲಿ ಕೂಡ ನಾವು ಇದು ಒಂದು ಕನ್ವೆನ್ಷನ್ ಮಾಡ್ತಾ ಇದ್ದೇವೆ. ಇವಾಗ ನನ್ನ ಟರ್ಮಿನಲ್ಲಿ ಈ ವರ್ಷ ನಾನು ದುಬೈಯಲ್ಲಿ ನವೆಂಬರ್ 22ರಲ್ಲಿ ನಾನು ಒಂದು ಸಮಾವೇಶ ಮಾಡ್ಕೊಳ್ತಾ ಇದ್ದೇನೆ. ಇದಕ್ಕೆ ನಾವು ದುಬೈಯಲ್ಲಿ ಕರ್ನಾಟಕ ಸಂಘದ ಜೊತೆ ನನ್ನ ಹತ್ರ ಮಾತುಕತೆ ಆಗ್ತಾ ಇದೆ. ಅಲ್ಲಿ ಅವರು ಪ್ರತಿ ವರ್ಷ ರಾಜ್ಯೋತ್ಸವ ದೊಡ್ಡದಾಗಿ ಸೆಲೆಬ್ರೇಟ್ ಮಾಡ್ತಾರೆ, ಕರ್ನಾಟಕ ರಾಜ್ಯೋತ್ಸವ. ಹಾಗಾಗಿ ನಾವು ಕೂಡ ಅಮೆರಿಕದಿಂದ ಹೋಗಿ ಕರ್ನಾಟಕ ರಾಜ್ಯೋತ್ಸವ ಮತ್ತು ನಾವಿಕೋತ್ಸವ ಅಂತ ಒಟ್ಟಿಗೆ ಮಾಡಿ ಒಂದು ಚೆನ್ನಾಗಿ ದೊಡ್ಡ ಸಂಭ್ರಮ ಮಾಡುವಂತ ಆಸೆ ಇದೆ. ಅದರಲ್ಲಿ ಕೂಡ ನಾವು ತುಂಬಾ ಫಾರಮ್ ಇನ್ಕ್ಲೂಡ್ ಮಾಡ್ತೇವೆ. ಕನ್ನಡ ಭಾಷೆಗೆ ತುಂಬಾ ತುಂಬಾ ಇಂಪಾರ್ಟೆನ್ಸ್ ಕೊಡ್ತೇವೆ. ಅಲ್ಲಿ ಕನ್ನಡ ಕಲಿಯುತ್ತಾ ಇರುವ ಮಕ್ಕಳು ಕೂಡ ಬಂದು ಅವರು ಕನ್ನಡದಲ್ಲಿಯೇ ಅವರು ನೃತ್ಯ ಮಾಡ್ತಾರೆ, ಹಾಡು ಹೇಳ್ತಾರೆ, ನಾಟಕ ಮಾಡ್ತಾರೆ. ಹೀಗೆಲ್ಲ ನಮ್ಮ ಸಂಸ್ಕೃತಿಯ ಪರಂಪರೆ ಇನ್ನು ಮುಂದಿನ ಜನರೇಷನ್ಗೆ ಕೂಡ ಸ್ಪ್ರೆಡ್ ಮಾಡಬೇಕಲ್ಲ, ಇದರ ಮೂಲಕ ಖಂಡಿತವಾಗಿ ನಮ್ಗೆ ಮಾಡ್ಲಿಕ್ಕೆ ಆಗ್ತಾ ಇದೆ. ಮತ್ತೆ ಮುಂದಿನ ವರ್ಷ 2022ರಲ್ಲಿ ಸೆಪ್ಟೆಂಬರ್ 3, 4, 5ಕ್ಕೆ ನಾವು ನಮ್ಮ ಯುನೈಟೆಡ್ ಸ್ಟೇಟ್ಸ್ ಅಟ್ಲಾಂಟಾದಲ್ಲಿ ಒಂದು ದೊಡ್ಡ ಕನ್ವೆನ್ಷನ್ 3 ದಿವಸ ಮಾಡ್ತಾ ಇದ್ದೀವಿ. ನಾವು ಇರೋದೇ ಅಟ್ಲಾಂಟಾದಲ್ಲಿ. ಅಲ್ಲಿ ನಾವು ತುಂಬಾ ವರ್ಷದಿಂದ ಇದ್ದೇವೆ. ಅಲ್ಲಿ ಒಂದು ಕನ್ನಡ ಸಂಘ ಇದೆ. ಆ ಕನ್ನಡ ಸಂಘದ ಹೆಸರು ನೃಪತುಂಗ ಕನ್ನಡ ಕೂಟ ಹೇಳಿ. ಅದರ ಮೂಲಕ ನಾವು ಕನ್ನಡಕ್ಕೋಸ್ಕರ ತುಂಬಾ ಸಮಾಜ ಸೇವೆ, ಸ್ಕಾಲರ್ಶಿಪ್ಪು, ತುಂಬಾ ತುಂಬಾ ಬಗ್ಗೆ ತುಂಬಾ ಬೇರೆ ಬೇರೆ ವಿಧದಲ್ಲಿ ನಾವು ನಮ್ಮ ಸೇವೆಯನ್ನು ಸಲ್ಲಿಸಿದ್ದೇವೆ. ನಾವು ಭಾರತದಿಂದ ಜನರನ್ನು ಕರೆಸ್ತಾ ಇದ್ದೇವೆ, ನಾವು ಮಂತ್ರಿಗಳನ್ನು ಕರೆಸ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಕೆಲವರು ಕನ್ನಡದಲ್ಲಿ ಸಿನಿಮಾದಲ್ಲಿರುವ ಆಕ್ಟರ್ಸ್ಗಳನ್ನು ಕರೀತೇವೆ. ಅದರ ಜೊತೆ ದೊಡ್ಡ ಸಾಹಿತಿಗಳನ್ನು ಕರಿತೀವಿ. ಕಳೆದ ವರ್ಷ ಡಾಕ್ಟರ್ ಗುರುರಾಜ್ ಅವರು ಬಂದಿದ್ರು, ಜಯಂತ್ ಕಾಯ್ಕಿಣಿ ಅವರು ಬಂದಿದ್ರು, ಪುಟ್ಟರಾಜ್ ಅವರು ಬಂದಿದ್ರು. ಹಾಗೆ ತುಂಬಾ ಜನರ ನಾವು ಸಾಹಿತಿಗಳನ್ನು ಅಲ್ಲಿ ಕರೆಸ್ಕೊಳ್ತೇವೆ. ಅದ್ರ ಜೊತೆ ತುಂಬಾ ಡ್ಯಾನ್ಸಸ್ಗಳನ್ನು ಕರಿತೇವೆ, ಸಂಗೀತಗಾರರನ್ನು ಕರೆಸ್ಕೊಳ್ತೇವೆ. ಕರ್ನಾಟಕ ಕ್ಲಾಸಿಕಲ್, ಹಿಂದೂಸ್ತಾನಿ ಕ್ಲಾಸಿಕಲ್ ಸಂಗೀತದವರು ಬರ್ತಾರೆ. ಸಾಹಿತ್ಯ ಉತ್ಸವ ಮಾಡ್ತೇವೆ. ಮತ್ತೆ ತುಂಬಾ ಜನ ಭಾಗವಹಿಸ್ತಾರೆ. ಈ ಇಂಡಿಯಾದಿಂದಲೂ ಕೂಡ ಕೆಲವರು ಬಂದು ಭಾಗವಹಿಸ್ತಾರೆ, ಕೆಲವರು ಬೇರೆ ಬೇರೆ ದೇಶಗಳಿಂದ ಬರ್ತಾರೆ. ಬಹುಶಃ ಲಂಡನ್ನಿಂದ ಬಂದರು ಜನರು. ಮುಖ್ಯವಾಗಿ ಅಮೆರಿಕದಲ್ಲಿ ತುಂಬಾ ತುಂಬಾ ಸ್ಟೇಟ್ಸ್ಗಳಿದೆಯಲ್ಲ, ಅಲ್ಲಿಂದೆಲ್ಲ ಬಂದು ಅವರವರ ಕನ್ನಡ ಸಂಘದ ರಿಪ್ರೆಸೆಂಟೇಟಿವ್ ಆಗಿ ಬಂದು ಅವರೇ ಹೇಗೆ ಅವರು ಕನ್ನಡ ಭಾಷೆಯಾಗಿ ಕನ್ನಡ ಸಂಸ್ಕೃತಿ ಅವರು ಯಾವ ಥರ ಸೇವೆ ಸಲ್ಲಿಸ್ತಾರೆ ಅನ್ನೋದು ಆ 3 ದಿವಸದಲ್ಲಿ ಗೊತ್ತಾಗ್ತದೆ. ಹಾಗೆ ನಮ್ಗೆ ಇದಕ್ಕೆ ನಾವು ಇದು ಅಲ್ಲಿ ಗ್ಯಾಸ್ ಸೌತ್ ಕನ್ವೆನ್ಷನ್ ಸೆಂಟರ್ ಅಂತ ದೊಡ್ಡ ಕನ್ವೆನ್ಷನ್ ಸೆಂಟರ್ ಇದೆ. ಅದರಲ್ಲೊಂದು 4-5 ಸಾವಿರ ಜನ ಸೇರಿಸುವ ಆಸೆ ಇದೆ. ಇದು 27, 2027 ಸೆಪ್ಟೆಂಬರ್ 3, 4, 5ಕ್ಕೆ. ಈಗ ನಿಮಗೆ ಈಗ ಇದಕ್ಕೋಸ್ಕರ ನಮ್ಗೆ ಇವರೆಲ್ಲ ಬಂದಾಗ ನಿಮ್ಗೆ ಒಂದೆರಡು ವಿಷಯ ಅಂತ ಮಾತಾಡಲಿಕ್ಕೆ ಹೇಳಿ. ರಾಜ ರಾಜಲಕ್ಷ್ಮಿ.
ತಮ್ಮ ಬದುಕನ್ನು ಕಟ್ಟಿಕೊಂಡಂತಹ ಕರ್ನಾಟಕದವರು ಬಹುಶಃ ಅವರು ತಾವೆಲ್ಲರೂ ಒಂದು ಅಸ್ಮಿತೆ ಅಡಿಯಲ್ಲಿ ಬರಬೇಕು, ಅದು ಕನ್ನಡದ ಅಸ್ಮಿತೆ ಅಂತ ಹೇಳಿ ಕಟ್ಟಿಕೊಂಡಂತಹ ಸಂಘ ನಾವಿಕ. ಹಾಗಾಗಿ ಅವರು ಕೇವಲ ಕನ್ನಡ ನುಡಿಗೋಸ್ಕರ ಕೆಲಸ ಮಾಡ್ತಾ ಇಲ್ಲ, ಕನ್ನಡ ನಾಡಿಗೋಸ್ಕರ ಕೆಲಸ ಮಾಡ್ತಾರೆ. ಕನ್ನಡ ನಾಡನ್ನು ಒಂದು ಸಾಂಸ್ಕೃತಿಕ ನುಡಿಗಟ್ಟಾಗಿ ಕಂಡು ಆ ನುಡಿಗಟ್ಟಿಗೋಸ್ಕರ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ನಾವಿಕದ ಅಧ್ಯಕ್ಷರಾಗಲಿ, ನಾವಿಕದ ಪದಾಧಿಕಾರಿಗಳಾಗಲಿ ಅವರೊಂದು ಸೇತು ಬಂಧವಾಗಿ ಕರ್ನಾಟಕ ಮತ್ತು ಅಮೆರಿಕವನ್ನು ಒಟ್ಟಾಗಿ ಇಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಹುಶಃ ಅವರಲ್ಲಿ ಇಂದು ಪತ್ರಿಕಾಗೋಷ್ಠಿಯನ್ನ ಕರೆದಿರುವ ಉದ್ದೇಶ ಏನು ಅಂತ ಹೇಳಿದ್ರೆ, ಒಂದು ತಮ್ಮ ಇರವನ್ನು ತಮಗೆಲ್ಲರಿಗೂ ಸ್ಪಷ್ಟಪಡಿಸುವಂತಹದ್ದು ಮತ್ತು ನಿಮ್ಮೊಡನೆ ನಾವು, ನಮ್ಮೊಡನೆ ನೀವು, ನಾವೆಲ್ಲ ಒಂದು ಎನ್ನುವ ಭಾವವನ್ನು ಬಿತ್ತುವಂತಹ ಕೆಲಸವನ್ನ ಮಾಡೋದಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ಅವರು ಕರೆದಿದ್ದಾರೆ.